ನಮ್ಮ ಮುಂದೆ ಭಾಳ ಚಲೋ, ಏ ಭಾಳ ಚಲೋ ಅದ್ರಿ, ಭಾಳ ಚಲೋ ಅದ್ರಿ. ಹಿಂದ್ಗಡೆ ಒಂದು ನಾಲ್ಕೈದು ಜನ ಕೂತು ನಮ್ಮ ಬಗ್ಗೆ ನಿಂದೆ ಬೈಗುಳಗಳನ್ನು ಮಾತಾಡಿ, ನಿಂದೆ ಮಾತು ಮಾತಾಡೋದು, ನಗುವುದು ನಗುವುದು, ಸಂತೋಷ ಪಡೋದು. ಅದರೊಳಗೆ ಒಬ್ಬ ಇದ್ದವ ಬಂದು ಹೇಳ್ತಾನೆ ಬಸವಣ್ಣನವ್ರಿಗೆ ಹೇಳ್ತಾನೆ, ಅಣ್ಣ ನಿನ್ನ ಬಗ್ಗೆ ಅಲ್ಲಿ ಮಾತಾಡ ನಗಾಕತ್ಯಾರ, ನಿನ್ನ ಬಗ್ಗೆ ಅಲ್ಲಿ ಮಾತಾಡೆ ನಗಲಾಕತ್ಯಾರತ್ತ. ಬಸವಣ್ಣ ಹೆಂಗೆ ಏನು ಹೇಳಿರ್ಬೇಕು ನೋಡ್ರಿ, ಅಂತ ಅದ್ಭುತ ವಚನ ಕೊಟ್ಟರು ಬಸವಣ್ಣ. ಕಾನದ ಟಾವಿನಲ್ಲಿ ಜರಿದರೆಂದರೆ ಕೇಳಿ ಪರಿಣಾಮಿಸಬೇಕು, ಇದೇನು ಕಾರಣವೆಂದರೆ ಕೊಡದೆ ಕೊಳ್ಳದೆ ಅವರಿಗೆ ಸುಖಬಹುದು, ಎನ್ನ ಮನದ ತದ್ವೇಷ ಒಳಿದು ಶರಣರಿಗೆ ಶರಣೆಂಬುದ ಕರುಣಿಸು ಕೂಡಲ ಸಂಗಮ ದೇವ. ಏನು ವಚನ ಕೊಟ್ಟರು? ಕಾನದ ಟಾವಿನಲ್ಲಿ ಜರಿದರೆಂದರೆ ಕೇಳಿ ಪರಿಣಾಮಿಸು. ಕಾನದ ಟಾವಿನಲ್ಲಿ ಅಂದ್ರೆ ನನ್ನ ಎದುರಿಗೆ ಇಲ್ಲ, ಹಿಂದೆ ನಿಂದೆ ಮಾಡ್ಕೋತ ನಗಾಕತ್ಯಾರು. ಕಾನದ ಟಾವಿನಲ್ಲಿ ಜರಿದರೆ ಅಂದರೆ ಅಲ್ಲಿ ಏನೋ ನಿಂದೆ ಮಾತು ಮಾತಾಡಕತ್ಯಾರು. ಜರಿದರೆ ಅಂದರೆ ಕೇಳಿ ಪರಿಣಾಮಿಸಬೇಕು, ಕೇಳಿ ಆನಂದ ಪಡ್ಬೇಕಂತ, ಕೇಳಿ ಆನಂದ ಪಡ್ಬೇಕು. ಯಾಕೆ ಅನ್ನೋದು ಹೇಳ್ತಾರೆ ಮತ್ತೆ. ಯಾಕಂದ್ರೆ ಕೊಡದೆ ಕೊಳ್ಳದೆ ಅವರಿಗೆ ಸುಖ ಹೋಗುದು. ಈಗ ನಾವು ಯಾರಿಗಾರ ಸಂತೋಷ ಪಡ್ಬೇಕಾದ್ರೆ ಅವ್ರಿಗೇನಾರು ಕೊಡಬೇಕಲ್ಲ, ಹೌದಿಲ್ಲ? ಏನಾರು ಕೊಟ್ಟಾಗ ನಮ್ಮನ್ನು ಹೊಗಳ್ತಾರೋ, ಸಂತೋಷ ಪಡ್ತಾರೋ. ಆಮೇಲೆ ಏನಾರ ಅವ್ರ ಕಡೆಯಿಂದ ತಗೊಂಡ್ರೆ, ವ್ಯವಹಾರ ಅಂತೀವಲ್ಲ, ತಗೊಂಡ್ರೆ ಸಂತೋಷ ಪಡ್ತಾರೋ, ಏ ಚಲೋ ಆತ್ರಿ ನೀವು ನಮ್ಮ ಕಡೆ ತೊಗೊಂಡದ್ದು. ಕೊಡದೆ ಕೊಳ್ಳದೆ ಅವರಿಗೆ ಸುಖ ಹೋಗುದು. ಏನೂ ಕೊಟ್ಟಿಲ್ಲ, ಏನೂ ತಗೊಂಡಿಲ್ಲ, ನನ್ನ ಬಗ್ಗೆ ಮಾತಾಡಿ ಅವರು ಸಂತೋಷ ಪಡಾಕತ್ಯಾರಲ್ಲ, ಅಂದ್ರೆ ನಾ ಸಂತೋಷ ಪಡ್ಸಾಕತ್ತೀನಿಲ್ಲ, ನಾ ಸಂತೋಷ ಪಡ್ಸಾಕತ್ತೇನೆ, ಅವ್ರಿಗೆ ಏನೂ ಕೊಟ್ಟಿಲ್ಲ, ಏನೂ ತಗೊಂಡಿಲ್ಲ, ನಾನು ಅವ್ರಿಗೆ ಸಂತೋಷ ಪಡ್ಸಾಕತ್ತೇನೆ. ಕೊಡದೆ ಕೊಳ್ಳದೆಗೆ ಅವರಿಗೆ ಸುಖ ಹೋಗುದು. ಎನ್ನ ಮನದ ತದ್ವೇಷ ಒಳಿದು ಶರಣರಿಗೆ ಶರಣೆಂಬುದ ಕರುಣಿಸು ಕೂಡಲ ಸಂಗಮ ದೇವ. ಅವ್ರ ಬಗ್ಗೆನೂ ನನ್ನ ದ್ವೇಷ ಬೇಡ, ಅವರಿಗೂ ಶರಣೆಂಬುದ ಕರುಣಿಸು. ಯಾರಿಗೆ ಹಿಂದೆ ಮಾತಾಡೋರಿಗೂ ಶರಣೆಂಬುದ ಕರುಣಿಸು ಕೂಡಲ ಸಂಗಮ ದೇವ. ಎಂಥ ಅದ್ಭುತ ಬಸವಣ್ಣ, ಎಂಥ ಅದ್ಭುತ ಬಸವಣ್ಣ. ನನಗನ್ನಿಸ್ತೈತಿ ಇಂಥ ಫಿಲಾಸಫಿನ ಎಲ್ಲಿ ಸಿಗುವುದಿಲ್ಲ, ಇಂಥ ಫಿಲಾಸಫಿ ಎಲ್ಲಿ ಸಿಗುವುದಿಲ್ಲ. ಬಸವ ಫಿಲಾಸಫಿ ಏನೈತಿಲ್ಲ, ನಾನು ಯಾವ ಯಾವ ಇದ್ರೊಳಗೆ ನೋಡಿದರೂ ಸಿಗುವುದಿಲ್ಲ ಅಂತ ಅನಿಸ್ತೈತಿ. ಏನಿದು, ಮುಂದೆ ಬೈದರು ಹಿಂದೆ ಬೈದರು. ರಾಮಕೃಷ್ಣ ಪರಮಹಂಸರಿಗಿಂಥದ್ದೊಂದು ಸನ್ನಿವೇಶ ಬರ್ತೈತಿ. ರಾಮಕೃಷ್ಣ ಪರಮಹಂಸರಿಗೆ ಅವರ ಅನುಯಾಯಿಗಳು ಬರ್ತಾರೆ ರಾಮಕೃಷ್ಣ ಪರಮಹಂಸರಂತೆಗೆ, ನಿಮಗೆ ಗುರುಗಳೇ, ನಿಮಗೆ ಜನರು ದಕ್ಷಿಣೇಶ್ವರದ ಹುಚ್ಚ ಅನ್ನಕತ್ತಾರಂತ. ಹುಚ್ಚಂತ ರಾಮಕೃಷ್ಣ ಪರಮಹಂಸರಿಗೆ ನಿಮಗೆ ದಕ್ಷಿಣೇಶ್ವರದ ಹುಚ್ಚ ಅನ್ನಕತ್ತಾರಂತ ಅನುಯಾಯಿಗಳು ಹೇಳ್ತಾರೆ.
ಯಾರು ಹುಚ್ಚಂದ್ರೆ ನಾವು ಸಾಮಾನ್ಯ ಮನಸ್ಸಿಗೆ ಏನು ಯಾವ ಲೇ ಆತ. ರಾಮಕೃಷ್ಣ ಪರಮಹಂಸರು ಹೇಳ್ತಾರೋ, ಏ ಅನ್ಲಿ ಬಿಡು ಅಂತಾರೋ. ಇಲ್ರಿ, ನೀವು ಭಾಳ ಜ್ಞಾನಿಗಳಿದ್ದೀರ, ಅದಕ್ಕೆ ನಿಮಗೆ ಪರಮಹಂಸ ಅಂತ ಬಿರುದೈತಿ, ಆದ್ರೆ ಅವ್ರು ಹುಚ್ಚನ್ನಾಕತ್ಯಾರು ಹೆಂಗ್ರಿ ಅಂತಾರೋ. ಅವ್ರು ಹೇಳ್ತಾರ, ಹೌದಳ ನನಗೆ ಹುಚ್ಚ ಹಿಡ್ದೈತಿ, ಹೌದು ನನಗೆ ಹುಚ್ಚ ಹಿಡ್ದೈತಿ. ಏನಂದ್ರೆ ನನಗೆ ದೇವರ ಹುಚ್ಚ ಹಿಡ್ದೈತಿ, I am mad after God, ನನಗೆ ದೇವರ ಹುಚ್ಚ ಹಿಡ್ದೈತಿ ಅಂತಾರೆ. ಅವ್ರಿಗೂ ಹುಚ್ಚ ಹಿಡ್ದೈತಿ, ಅವರು ಹುಚ್ಚರ. ಅವ್ರಿಗೇನು ಹುಚ್ಚ ಹಿಡ್ದೈತಿ ಅಂದ್ರೆ ಕನಕ ಕಾಮಿನಿಯರು ಹುಚ್ಚ ಹಿಡ್ದೈತಿ ಅವ್ರಿಗೆ. ಅವ್ರ ಹುಚ್ಚ ಅವ್ರನ್ನ ಹುಚ್ಚನನ್ನಾಗಿ ಮಾಡ್ತೈತಿ. ಯಾಕಂದ್ರೆ ಅವರು ಬಂಗಾರದ ಬೆನ್ನು ಹತ್ಯಾರ, ಮಣ್ಣಿನ ಬೆನ್ನು ಹತ್ಯಾರ, ಹೊನ್ನಿನ ಬೆನ್ನು ಹತ್ಯಾರ, ಹೆಣ್ಣಿನ ಬೆನ್ನು ಹತ್ಯಾರ. ಅವರ ಹುಚ್ಚ ಅವ್ರನ್ನ ಮತ್ತಷ್ಟು ಹುಚ್ಚರನ್ನಾಗಿ ಮಾಡ್ತೈತಿ. ನನ್ನ ಹುಚ್ಚ ಏನೈತ್ಲ ಪರಮಾನಂದ ತಂದು ಕೊಡ್ತೈತಿ, ಆನಂದದೊಳಗೆ ಹೋಯ್ತೈತಿ. ಇಷ್ಟ ಡಿಫ್ರೆನ್ಸ್ ಐತಿ. ಅವರು ಹುಚ್ಚರ, ನಾನು ಹುಚ್ಚ, ಯಾಕೆ ತಲೆ ಕೆಡಿಸ್ಕೋತು? ಇದು ಪರಮಹಂಸ.